ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. rahulgandhi ಅವ್ರಿಗೆ ಸ್ವಪಕ್ಷೀಯರೇ ಇದೆಂಥ ಶಾಕ್ ಕೊಟ್ಟಿದ್ದಾರೆ ಅಂದರೆ, ಬಹಳ ದೊಡ್ಡ ಮಟ್ಟದಲ್ಲಿ ಬಿಜೆಪಿಗೆ ಒಂದು ಮಾಸ್ಟರ್ ಸ್ಟ್ರೋಕನ್ನೇ ಕೊಡ್ತೀನಿ ಅಂತ ಎದ್ದು ನಿಂತ rahulgandhi ಅವ್ರಿಗೀಗ ಸ್ವಪಕ್ಷೀಯರು ಬೆನ್ನಿಗೆ ಚೂರಿ ಹಾಕಿದ್ರ. ಬಹಳ ದೊಡ್ಡ ಸೆಟ್ ಬ್ಯಾಕ್ ಆಗಿ ಹೋಯ್ತಾ ಈ ಚುನಾವಣಾ ಆಯೋಗದ ವಿರುದ್ಧದ ಹೋರಾಟ ಅನ್ನುವಂಥ ಒಂದು ಮಹತ್ವದ ಬೆಳವಣಿಗೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಏನಾಗಿದೆ ಹಾಗಾದರೆ rahulgandhi ಅವರ ಈ ಮತಚೋರಿ ವಿಚಾರದಲ್ಲಿ? ಈಗ ಅವರ ಆದೇಶದ ಮೇರೆಗೆ ನಾವು ಇನ್ವೆಸ್ಟಿಗೇಷನ್ನು ಮಾಡಿಸ್ಬಿಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳೋದೇನೋ ಹೇಳ್ತಿದ್ದಾರೆ. ಅಸಲಿಗೆ ಚುನಾವಣಾ ಆಯೋಗದ ವಿರುದ್ಧ ತನಿಖೆ ಮಾಡಿಸೋದಕ್ಕೆ ಸಾಧ್ಯ ಇದೆಯಾ? ಅದು ಕೂಡ ಈಗ ಗಮನ ಸೆಳೀತಿದೆ. ಎಲ್ಲ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಇದ್ರ ಬಗ್ಗೆ ಹಲವು ರಿಪೋರ್ಟ್ಗಳನ್ನು ಇಟ್ಟಿದ್ದೀವಿ. rahulgandhi ಅವ್ರಿಗೆ ಇದನ್ನ ಯಾರು ರೆಡಿ ಮಾಡಿಕೊಟ್ಟಿದ್ದು, ಈ ಪ್ರೆಸೆಂಟೇಷನ್ ಕೊಟ್ಟರು, ಬಹಳ ಮಹತ್ವದ ಸಾಕ್ಷಿ ಇದೆ ನಮ್ಮ ಹತ್ರ, ಆಟೋಮ್ ಬಾಂಬ್ ಇದೆ ಅಂತ ಹೇಳಿದ್ರಲ್ವಾ. ಕೊನೆಗೆ ಚುನಾವಣಾ ಆಯೋಗ ಹಾಕಿದಂಥ ಸವಾಲನ್ನು ಕೂಡ ಸ್ವೀಕರಿಸಲಿಲ್ಲ ಅವರು. ಬಂದು ಸಹಿ ಮಾಡಿ ಡಿಕ್ಲರೇಷನ್ನು ಅಂತ ಹೇಳಿದ್ದಕ್ಕೆ ನಾನು ಯಾಕೆ ಮಾಡಲಿ ಅನ್ನೋ ರೀತಿಯಲ್ಲಿ ಅವರದ್ದೇ ವರಸೆ ಎತ್ತಿದ್ರು. ಆದರೆ ಸ್ವಪಕ್ಷೀಯರೇ ಅವ್ರಿಗೆ ಬೆನ್ನಿಗೆ ಚೂರಿ ಹಾಕಿ ಇಷ್ಟು ದೊಡ್ಡ ಎಕ್ಸ್ಪೋಸ್ಗೆ ಕಾರಣ ಆದ್ರ ಅನ್ನೋ ರೀತಿಯಲ್ಲಿ ಅನ್ನಿಸ್ತಿದೆ ಈ ಬೆಳವಣಿಗೆ ನೋಡಿದ್ರೆ. ನೋಡಿ, ಒಂದೇ ವಿಳಾಸದಲ್ಲಿ 80 ಜನ ಮತ ಹಾಕಿದ್ದಾರೆ ಅಂತ ಹೇಳಿದ್ರು ಅವರು. ಅದಾದ್ಮೇಲೆ ಫೇಕ್ ವೋಟರ್ ಅಂತ ಒಂದು ಸುಮಾರು ಜನರನ್ನ ಹೆಸರಿಸಿದ್ರು, ಬೇರೆ ಬೇರೆ ಕಡೆ ಅವರ ಹೆಸರಿದೆ ಅನ್ನೋದು. ಮತ್ತು 35ರಲ್ಲಿ ನಂಬರ್ 35ರಲ್ಲಿ 80 ಜನ, 65 ಜನ ಇರುವಂಥ the 153 beer street, ಇದೆಲ್ಲ ಎಕ್ಸಾಂಪಲ್ ಕೊಟ್ಟಿದ್ರಲ್ಲ. ಇಲ್ಲಿ ರಿಯಾಲಿಟಿ ಚೆಕ್ ಆಗಿದೆ. ಈಗ ಆ ಜಾಗಕ್ಕೆ ಹೋಗಿ ಅಡ್ರೆಸ್ ಸಮೇತ ಆ ಜಾಗಕ್ಕೆ ಹೋಗಿ ಚೆಕ್ ಮಾಡಿದಾಗ ನೋಡಿ, ಮನೆ ಮಾಲೀಕರು ಕೂಡ ಬಹಳ ಆಕ್ರೋಶ ಹೊರ ಹಾಕಿದ್ದಾರೆ rahulgandhi ಅವ್ರ ವಿರುದ್ಧ. ಇದು ಹೆಂಗೆ ಇವರು ತಪ್ಪು ಮಾಹಿತಿಯನ್ನು ಹೇಳ್ತಾರೆ, ಇಲ್ಲಿ ಜಾಗ ನೋಡ್ಬೇಕಲ್ಲ ಅಂತ. ನೋಡಿ, ಆ 80 ಜನ ಇದ್ದ ಕಥೆ ಏನು? ಮುನಿರೆಡ್ಡಿ ಗಾರ್ಡನ್ನಲ್ಲಿರುವಂಥ ಮನೆ ನಂಬರ್ 35 ಅಲ್ಲಿ 80 ಜನ ಇದ್ದಾರೆ, ಅವರೆಲ್ಲ ಬಂದು ಮತ ಹಾಕಿದ್ದಾರೆ ಅಂತ ಅವ್ರು ಹೇಳಿದ್ರು. ಅಸಲಿಗೇನದು, ಪಿತ್ರಾರ್ಜಿತವಾಗಿ ಬಂದಂಥ ಹೊಲದಲ್ಲಿ ಮನೆ ಇದೆ, ಹಿಂದೆ ಹೊಲ ಆಗಿತ್ತು, ಅಲ್ಲಿ ಮನೆ ಇದೆ, ಅದು ಬಹಳ ದೊಡ್ಡ ಆಸ್ತಿ. ಹಾಗಾಗಿ ಒಂದು ಸರ್ವೆ ನಂಬರ್ ಇದೆ, ಒಂದು ಮನೆಯಲ್ಲ. ಒಂದು ಸರ್ವೆ ನಂಬರ್ ಅಂದ ಮಾತ್ರಕ್ಕೆ ಅದು ಒಂದು ಮನೆ ಆಗ್ಬೇಕಂತಿಲ್ಲ. ಒಂದು ದೊಡ್ಡ ಆಸ್ತಿಗೆ ಒಂದು ಸರ್ವೆ ನಂಬರ್ ಕೊಡಲಾಗಿದೆ. ಅದು ಎಷ್ಟು ಎಕರೆಯಲ್ಲಿದೆ ಏನು ಕಥೆ ಅದೆಲ್ಲ ಸೇರಿಸಿ ಒಂದು ಸರ್ವೆ ನಂಬರ್, ಇದು ಒಂದು ಮನೆ ಅಲ್ಲ ಅನ್ನೋದೀಗ ಬಟಾ ಬಯಲಾಗಿದೆ.
ಮತ್ತು 100 ಚದರಡಿ ಮನೆಯಲ್ಲಿ 80 ಜನ ಮತದಾರರಿದ್ದಾರೆ ಅಂತ ಅವರು ಆರೋಪ ಮಾಡಿದ್ರು. ಸರ್ವೆ ನಂಬರ್ 35ರಲ್ಲಿ ಒಂದು ಪುಟ್ಟ ಮನೆ ಬಾಡಿಗೆಗೆ ಪಡೆಯಲಾಗಿದೆ. ಅಂದರೆ ಆ ರಿಯಾಲಿಟಿ ಚೆಕ್ಕಲ್ಲಿ ವಿಡಿಯೋಸಲ್ಲಿ ತುಂಬ ಎಲ್ಲ TV channels ಆ ರಿಯಾಲಿಟಿ ಚೆಕ್ ಮಾಡಿಬಿಟ್ಟಿದ್ದಾವೆ, ನೀವು ನೋಡಿರ್ತೀರಿ. ಯಾವ ಥರ ಇದೆ ಅಂದರೆ, ಹೋಟೆಲ್ನಲ್ಲಿ ಕೆಲಸ ಮಾಡೋ ಕಾರ್ಮಿಕರು ನೆಲೆಸೋದಕ್ಕೆ ಸುತ್ತಮುತ್ತ ಕಾರ್ಮಿಕರು ಕೆಲಸ ಮಾಡೋರಿದ್ದಾರೆ. ಅಲ್ಲಿ back to back back to back ರೂಮ್ಗಳಿವೆ, ಬಹಳಷ್ಟು ರೂಮ್ಗಳಿವೆ. ಒಂದು ರೂಮಲ್ಲಿ ಒಬ್ಬರಿಂದ ಇಬ್ಬರು ಮೂರು ಜನ ತನಕನೂ ವಾಸ ಮಾಡಿದವರು ಇದ್ದಾರೆ. ಸೊ ಲಾಜಿಕಲಿ ಮಾತಾಡೋಕೆ ಹೋದರೆ 80 ಜನ ವಾಸ ಮಾಡುವಷ್ಟು ಜಾಗ ಇದೆ ಅಲ್ಲಿ. ಆದರೆ ಅಸಲಿಗೆ 80 ಜನ ಹೋಗಿ ಓಟ್ ಹಾಕಿಲ್ಲ, 5ರಿಂದ 6 ಜನ ಅಷ್ಟೇ ವೋಟ್ ಮಾಡಿರೋದು ಅನ್ನೋದು ವಿಷಯ. ಈಗ ಜನ ಕೂಡ ಅದನ್ನು ಬಹಿರಂಗಗೊಳಿಸಿದ್ದಾರೆ. BJPಯವರು ಮೊನ್ನೆ ಮಹದೇವಪುರ ವ್ಯಾಪ್ತಿಯಲ್ಲಿ ಸಂಬಂಧಪಟ್ಟಂತೆ ಲಿಂಬಾವಳಿಯವರು ಕೂಡ ವಿತ್ ಡೇಟಾ ಅಟ್ಯಾಕ್ ಮಾಡಿದ್ರಲ್ಲ, ಆಗ ಅವರು ಇದನ್ನೇ ಹೇಳಿದ್ರು. ಅಲ್ಲಿ ಹೋಗಿ ನೋಡ್ಬೇಕು ನೀವು, ಬ್ಯಾಕ್ ಟು ಬ್ಯಾಕ್ ರೂಮ್ಗಳನ್ನು ಮಾಡಿಕೊಡ್ಲಾಗಿದೆ ಒಂದು ಸರ್ವೆ ನಂಬರಲ್ಲಿ. ಇಷ್ಟು ಫೇಕ್ ಆಗಿ ಮಾತಾಡ್ತಾರಲ್ಲ, ಒಂದು ಚೂರು ಗ್ರೌಂಡ್ ರಿಪೋರ್ಟ್ ಮಾಡದೆ ಗ್ರೌಂಡಿಗೆ ಇಳಿಯದೆ ಯಾರೋ ಕೊಟ್ಟಿದ್ದನ್ನು ಹೇಳೋಕ್ ಹೋದ್ರೆ rahulgandhi ಅವರು ಪಾಪ ಮತ್ತೆ ಮುಜುಗರ ಅನುಭವಿಸ್ಬೇಕಾಗತ್ತೆ ಅಂತ ಲಿಂಬಾವಳಿ ಅವರು ಅಟ್ಯಾಕ್ ಮಾಡಿದ್ರು. ಈಗ ಅದೇ ರೀತಿಯಲ್ಲಿ ಆಯ್ತಾ ಪರಿಸ್ಥಿತಿ rahulgandhi ಅವ್ರದ್ದು. ನೋಡಿ, ವಿಡಿಯೋ ಸಮೇತ ಅಲ್ಲಿಗೆ ಹೋಗಿ ರೂಮ್ ಒಳಗಡೆ ತೋರಿಸಿ ಕಾರ್ಮಿಕರು ವಾಸ ಮಾಡುವಂಥ ಜಾಗವನ್ನ ಈಗ ಇಡೀ ರಾಜ್ಯದ ಜನ ನೋಡುವಂತಾಗಿದೆ. ಸೊ ಅವ್ರ ಪಕ್ಷದವರೇ ಅವ್ರಿಗೆ ಬಹಳ ದೊಡ್ಡ ಅವಮಾನ ಮಾಡಿದ್ರ ಕಾಂಗ್ರೆಸ್ನವರೇ ಅನ್ನೋ ರೀತಿಯಾಗಿದೆ. ಈಗ ನೋಡಿ, ಹಳೆ ವಿಡಿಯೋಗಳು ಬೇರೆ ವೈರಲ್ ಆಗ್ತಿದ್ದಾವೆ. ಈಗಾಗಲೇ ಒಂದು ವಿಡಿಯೋ ಇಟ್ಟಿದ್ವಿ, ಪರಮೇಶ್ವರ್ ಅವರು ballotpaper ಇದ್ದಾಗ ಒಬ್ಬರೇ ಕೂತ್ಕೊಂಡು ಎಲ್ಲಾರ್ದು ಒತ್ತು ಒತ್ತು ಕಳಿಸ್ತಿದ್ರು, ಈಗ ಥರ EVM ಇರಲಿಲ್ಲ ಆಗ ಅಂತ ಹೇಳಿದ್ರು. ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದ್ದು ಸತ್ತವರೆಲ್ಲ ಬಂದು ಓಟ್ ಹಾಕಿದ್ದಾರೆ ಅನ್ನುವಂಥ ವಿಡಿಯೋ ವೈರಲ್ ಆಗ್ತಿದೆಯಲ್ಲ ಸರ್ ಅಂತ ಸಿದ್ದರಾಮಯ್ಯನವರನ್ನ ಪ್ರಶ್ನೆ ಮಾಡಲಾಗ್ತಿದೆ. ಮತ್ತೆ ವರುಣಾ ಕ್ಷೇತ್ರದಲ್ಲಿ ಮನೆ ನಂಬರ್ 0 ಅಂತ ಇರೋದು ಸಿದ್ದರಾಮಯ್ಯನವ್ರು ಗೆದ್ದು ಬಂದಿರೋ ಕ್ಷೇತ್ರದಲ್ಲಿ ಏನು ಕಥೆ ಇದು ಅಂತ ಅಲ್ಲಿಯ ಡೀಟೇಲ್ಸನ್ನು ತೆಗೆಯಲಾಗ್ತಿದೆ. ಈ ಕಡೆ cmibrahim ಅವರು ಬೇರೆ badami ಯಲ್ಲಿ 3000 ವೋಟ್ ಖರೀದಿ ಮಾಡಿ ನಾನೇ ಗೆಲ್ಲಿಸ್ಕೊಟ್ಟಿದ್ದೆ ಸಿದ್ದರಾಮಯ್ಯನವರನ್ನ ಅನ್ನೋ ರೀತಿಯಲ್ಲಿ ಒಂದು ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಸೊ ಇದೆಲ್ಲ ಸಿದ್ದರಾಮಯ್ಯನವ್ರಿಗೆ rahulgandhi ಅವ್ರಿಗೇನೆ ಮುಖಭಂಗಕ್ಕೆ ಕಾರಣ ಆದಂತಾಗಿದೆ ಪರಿಸ್ಥಿತಿ. ಉಲ್ಟಾ ಹೊಡೆದು ಬಿಡ್ತಾ, ಯಾರು ಇನ್ಫಾರ್ಮೇಶನ್ ಕೊಟ್ಟಿದ್ದು rahulgandhi ಅವ್ರಿಗೆ ಈ ರೀತಿಯಲ್ಲಿ ಅಂತ. ವಿಶಾಲ್ ಸಿಂಗ್ ಅನ್ನುವಂಥ ವ್ಯಕ್ತಿ ಫೇಕ್ ವೋಟರ್ ಅಂತ ಅವರು ಆರೋಪ ಮಾಡಿದ್ರು. ಸರ್ಜಾಪುರ ರಸ್ತೆಯಲ್ಲಿರುವಂಥ ಸನ್ ಸಿಟಿ ಗ್ಲೋರಿ ಅಪಾರ್ಟ್ಮೆಂಟ್ ನಿವಾಸಿ ವಿಶಾಲ್ ಸಿಂಗ್ ಬೇರೆ ಬೇರೆ ಕಡೆ ವಿಳಾಸ ಹೊಂದಿರೋ ಆರೋಪಕ್ಕೆ ಅಲ್ಲಿನವರೇ ಪ್ರತಿಕ್ರಿಯಿಸಿದ್ದಾರೆ. ನೋಡಿ, ಅಲ್ಲಿ ಪ್ರತ್ಯಕ್ಷವಾಗಿ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅಧ್ಯಕ್ಷ ಪಾಂಡುರಂಗ ಅವರು ಆನ್ಸರ್ ಮಾಡಿದ್ದಾರೆ. ಉತ್ತರ ಭಾರತ ಮೂಲದ ವಿಶಾಲ್ ಸಿಂಗ್ ಕೆಲಸ ಅರಸಿ ಬೆಂಗಳೂರಿಗೆ ಬಂದವರು, ಮಾರತಹಳ್ಳಿಯಲ್ಲಿದ್ದ ಅವರು ಈ ಅಪಾರ್ಟ್ಮೆಂಟ್ಗೆ ಸ್ಥಳಾಂತರ ಆಗಿದ್ರು. ಬೇರೆ ರಾಜ್ಯದಿಂದ ಬಂದವರಾಗಿದ್ರು. ಹೆಸರು ನೋಂದಾವಣಿ ಮಾಡಿಕೊಂಡು ನೀವು ಮತದಾನ ಮಾಡಬೇಕು ಅಂತ ನಾನೇ ಆಗ್ರಹಿಸಿದ್ದೆ. ಹಾಗಾಗಿ ಅಧ್ಯಕ್ಷನಾಗಿ ಸಲಹೆ ಕೊಟ್ಟಿದ್ದೆ. ವಿಶಾಲ್ ಸಿಂಗ್ ಕೂಡ ಮಾರತಹಳ್ಳಿಯಲ್ಲಿ ಸನ್ ಸಿಟಿ ಗ್ಲೋರಿಯಾ ವಿಳಾಸ ಬದಲಾಯಿಸಿ ಮತದಾರರ ಗುರುತಿನ ಚೀಟಿಯನ್ನು ಮಾಡಿಸಿದ್ರು. ನನ್ನೊಂದಿಗೆ ಬಂದವರು ಮತ ಹಾಕಿದ್ದಾರೆ, ಸೊ ಅವ್ರು ಫೇಕ್ ವೋಟರ್ ಅಲ್ಲ, ನನ್ನ ಜೊತೆನೆ ಬಂದು ವೋಟ್ ಹಾಕಿದ್ದಾರೆ, ಅಸಲಿ ಮತದಾರ, ನಕಲಿ ಅಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ ಜನ ಕೂಡ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, 3-4 ಕಡೆ ಒಬ್ಬರು ಹೆಸರಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಿಜೆಪಿ ತಿರುಗೇಟ್ ಕೊಟ್ಟಿತ್ತು. ಅಪ್ಲೈ ಮಾಡಿ ಬರ್ದೇ ಇದ್ದಾಗ ಮತ್ತೆ ಮತ್ತೆ ಅಪ್ಲೈ ಮಾಡಿರ್ತಾರೆ, ಬಂದಿಲ್ವಲ್ಲ, ಬೇರೆ ಕಡೆ ಅವ್ರು ಚೇಂಜ್ ಆಗಿದ್ರೆ ಶಿಫ್ಟ್ ಆಗಿದ್ರೆ ಮತ್ತೆ ಅಪ್ಲೈ ಮಾಡಿರ್ತಾರೆ. ಈ ರೀತಿ ಅಪ್ಲೈ ಮಾಡಿದವರು 3 ಕಡೆ, ಆಮೇಲೆ 4 ಕಡೆ ಬಂದಾಗ 3 ಕಡೆ ಕ್ಯಾನ್ಸಲ್ ಮಾಡೋದಕ್ಕೆ ಅರ್ಜಿ ಕೊಟ್ಟಿದ್ದನ್ನ ಕನ್ಸಿಡರೇ ಮಾಡಿರೋ rahulgandhi ಅನ್ನೋ ರೀತಿಯಲ್ಲೂ ಆಕ್ರೋಶ ವ್ಯಕ್ತವಾಗಿದೆ ಈಗ. ಸೊ ಈಗ ಹೆಂಗಾಗಿದೆ ಅಂದ್ರೆ, rahulgandhi ಹೇಳಿದ ಜಾಗಕ್ಕೆ ಹೋಗಿ ರಿಯಾಲಿಟಿ ಚೆಕ್ ನಡೆಸಿದಾಗ ರಿಯಾಲಿಟಿ ಬೇರೆ. The 153 Beer Street ಹೆಸರಿನ ಒಂದು ಕ್ಲಬ್ ಇದೆ. 65 ಜನ ಹಗದೂರಿನಲ್ಲಿರೋ ಒಂದೇ ಮನೆಯಲ್ಲಿ 65 ಜನ ಇದ್ದಾರೆ, ಮತದಾನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಆರೋಪ ಮಾಡಿದ್ರಲ್ವಾ, ಅಲ್ಲಿ ಏನು ರಿಯಾಲಿಟಿ? ಹಾಗಾದ್ರೆ ಕ್ಲಬ್ನ ಸಿಬ್ಬಂದಿ ಪ್ರವೀಣ್ ಮಾತಾಡಿದ್ದಾರೆ ನೋಡಿ, ಹಿಂದೆ ಕೆಲಸ ಮಾಡಿರೋ ಕಾರ್ಮಿಕರು ಚುನಾವಣೆ ವೇಳೆ ಹೆಸರು ನೋಂದಾಯಿಸ್ಕೊಂಡಿರ್ತಾರೆ. ಈಗ ಎಲೆಕ್ಷನ್ ಬಂದಾಗ ಎಲ್ಲ ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ಅವರು ಇವರು ಬಂದು ಎಲ್ಲರೂ ವೋಟ್ ಮಾಡಬೇಕು ಅಂತ ಅವ್ರಿಗೆ ಇದು ಮಾಡಿರ್ತಾರೆ, ಏನು ಉತ್ತೇಜನ ಕೊಟ್ಟಿರ್ತಾರಲ್ವ. ಹಾಗಾಗಿ ಎಲೆಕ್ಷನ್ ಟೈಮ್ ಬಂದಾಗ ಎಲ್ಲ ನೋಂದಾಯಿಸ್ಕೊಂಡಿರ್ತಾರೆ. ಆ ಕಾರ್ಮಿಕರು ಇವತ್ತು ಬರ್ತಾರೆ, ಹೋಗ್ತಾರೆ, ಮಾಡ್ತಾ ಇರ್ತಾರೆ. ಈ the 153 Beer Street ಹೆಸರಲ್ಲೇನೆ, ತಾವು ಕೆಲಸ ಮಾಡೋ ಕ್ಲಬ್ ಹೆಸರಲ್ಲೇನೆ ಅವರು ಅಡ್ರೆಸ್ ಕೊಟ್ಟು ನೋಂದಾಯಿಸ್ಕೊಂಡಿದ್ದಾರೆ. ಅವರ ಅಡ್ರೆಸ್ ಇಲ್ಲದ ಕಾರಣದಿಂದಾಗಿ ಹೊರ ರಾಜ್ಯದವರು ಮತ್ತು ಸ್ಥಳೀಯರು ಕೆಲಸಕ್ಕೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಈಗ ಹೇಳಿರೋ ಪಟ್ಟಿಯಲ್ಲಿರೋ ಜನ ಕೆಲವರು ಇಲ್ಲಿ ಕೆಲಸ ಮಾಡ್ತಿಲ್ಲ. ಈಗ ಕ್ಲಬ್ನ ವಿಳಾಸ ಕೊಟ್ಟು ಮತದಾರರ ಪಟ್ಟಿಯಲ್ಲಿ ಯಾರಾದರೂ ಹೆಸರನ್ನ ಸೇರಿಸ್ಕೊಂಡಿರ್ತಾರೆ. ಅದರರ್ಥ ಒಂದು ಮನೆಯಲ್ಲಿ ಅಲ್ಲಿ 65 ಜನ ಇದ್ದಾರೆ ಅಂತ ಅಲ್ಲ ಅನ್ನೋದನ್ನ ಅವರು ಕ್ಲಿಯರ್ ಮಾಡಿದ್ದಾರೆ. ತಮ್ಮ ಕ್ಲಬ್ ಹೆಸರಲ್ಲೇ ಇಲ್ಲಿ ವರ್ಕ್ ಮಾಡೋರು ನೋಂದಾಯಿಸ್ಕೊಂಡಿದ್ರು ಅನ್ನೋದನ್ನ. ಹಾಗಾಗಿ rahulgandhi ಹಾಕಿದ್ದ ಪ್ರಶ್ನೆಗಳಿಗೆ ಜನ ಈಗ ಉತ್ತರ ಕೊಟ್ಟಿರೋ ರೀತಿ ಇದು. ಮತ್ತೊಂದು ಕಡೆ ಈ ಚುನಾವಣಾ ಆಯೋಗ ಈಗ ತನಿಖೆಯನ್ನು ಶುರು ಮಾಡಿದ್ದು ಕಾನೂನು ಪ್ರಕ್ರಿಯೆಗೆ ತಯಾರು ಮಾಡ್ಕೊಳ್ತಿದೆ. ಇದು rahulgandhi ಅವರಿಗೆ ಬಹಳ ದೊಡ್ಡ ಸಂಕಷ್ಟ ತಂದಿಡಬಹುದು ಅಂತಾನೆ ಹೇಳಲಾಗ್ತದೆ. ಜನಪ್ರತಿನಿಧಿಗಳ ಕಾಯ್ದೆ ಅಡಿಯಲ್ಲಿ ಅವ್ರು ಡಿಕ್ಲರೇಷನ್ ಮಾಡಿ ಸಹಿ ಮಾಡಿಕೊಟ್ಟು ಬಿಟ್ರಂತೂ ಲಾಕ್ ಆಗ್ಬಿಡ್ತಾರೆ, ಅದಕ್ಕೆ ಅವ್ರು ಕೊಡ್ತಿಲ್ಲ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿರೋದು. ನನಗೆ ನಾನು ಏನು ಹೇಳ್ತಿದ್ದೀನಿ ಅನ್ನೋದ್ರ ಅರಿವಿದೆ, ಮತ್ತು ನಾನು ಹೇಳ್ತಿರೋದು ತಪ್ಪಾಗಿದ್ರೆ ನಾನು ಈ BNS ಇದರ ಸೆಕ್ಷನ್ ಅಡಿಯಲ್ಲಿ ಶಿಕ್ಷೆಗೂ ಗುರಿ ಆಗಬೇಕಾಗತ್ತೆ ಅನ್ನೋದನ್ನು ಡಿಕ್ಲೇರ್ ಮಾಡಿ ಬರ್ಕೊಳ್ಬೇಕಾಗತ್ತೆ ಅವರು ಡಿಕ್ಲರೇಷನ್ ಕೊಟ್ಟರೆ. ಹಾಗಾಗಿ ಅವರು ಕೊಡ್ತಿಲ್ಲ. ಅದು ಕೊಟ್ಟು ಬಿಟ್ರೆ ಚುನಾವಣಾ ಆಯೋಗಕ್ಕೆ ಒಂದು ಸಾಕ್ಷಿ ಆಗುತ್ತೆ ಅವ್ರ ವಿರುದ್ಧ ಕಾನೂನು ಹೋರಾಟ ಮಾಡೋದಿಕ್ಕೆ. ಈಗಾಗಲೇ ಆ ಪ್ರಕ್ರಿಯೆಯನ್ನು ಶುರು ಮಾಡಿದ್ದು ಚುನಾವಣಾ ಆಯೋಗ. ನೆಕ್ಸ್ಟು ಈ ದಾಖಲೆ ಇವರು ಕೊಟ್ಟಿದ್ದು ತಪ್ಪು ಅನ್ನೋದನ್ನ ಅಂಕಿಅಂಶಗಳ ಸಮೇತ ಸಾಬೀತು ಮಾಡಿ ಕಾನೂನು ಅಂದ್ರೆ ಕೋರ್ಟ್ಗೆ ಹೋಗ್ಬಿಟ್ರೆ rahulgandhi ಅವರಿಗೆ ಶಿಕ್ಷೆ ತನಕ ಇದು ಕಟ್ಟಿಟ್ಟ ಬುತ್ತಿ. ಸಾಂವಿಧಾನಿಕ ಸಂಸ್ಥೆ ಅಡಿಯಲ್ಲಿ ಈ ರೀತಿ ಒಂದು ಪ್ರಾಸೆಸ್ ಆಗ್ತಿದೆ. ಸಾಂವಿಧಾನಿಕ ಸಂಸ್ಥೆಯ ವಿರುದ್ಧ ಇಷ್ಟು ದೊಡ್ಡ ಆರೋಪ ಮಾಡಿ ಅವರು ತಪ್ಪು ಅಂತ ಸಾಬೀತಾಗ್ಬಿಟ್ರೆ ತಕ್ಕ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಡಿಕ್ಲರೇಷನ್ ಸಹಿ ಮಾಡೋಕೆ ಹಿಂದೇಟ್ ಹಾಕ್ತಿದ್ದಾರೆ ಅನ್ನೋದು ಎಕ್ಸ್ಪರ್ಟ್ಸ್ ಹೇಳ್ತಿರೋದು. ನೋಡಿ, ಪಕ್ಷದವ್ರಿಗೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ರಾಜಣ್ಣವ್ರು ಏನಂದ್ರು, ಕೆ.ಎನ್. ರಾಜಣ್ಣವರು ಪಾಪ ಅವ್ರು ಸತ್ಯ ಹೇಳಿದ್ದಾರೆ. ಸರಿ, ಇದೆಲ್ಲ ಆಗಿದೆ ಅಂತಾನೆ ಇಟ್ಕೊಳ್ಳೋಣ, ಆಗಿದೆ ಅಂತಾರೆ ಅವರು, ಪಕ್ಷದವ್ರಲ್ವಾ, ಹೇಳಲೇಬೇಕು ಆಗಿದೆ ಅಂತ. ಆಗಿದೆ ಅಂತ ಈಗ ಅವರು ಪಕ್ಷದವರೆಲ್ಲ ಸ್ಟ್ಯಾಂಡ್ ತಗೊಂಡಿರೋದ್ರಿಂದ ರಾಜಣ್ಣವ್ರು ಏನಂತಾರೆ, ಸರಿ ಇದಾಗಿರೋದು ಯಾವಾಗ? 2023ರಲ್ಲಿ ಇವ್ರದ್ದೇ ಸರ್ಕಾರ ಬಂತು, 24ರಲ್ಲಿ ತಾನೇ ಎಲೆಕ್ಷನ್ ಲೋಕಸಭೆ ಚುನಾವಣೆ ಆಗಿದ್ದು. ಸರಿ, ಏನ್ ನಾವೇನ್ ಕತ್ತೆ ಕಾಯ್ತಿದ್ವು ಹಂಗಾದ್ರೆ? ನಮ್ಮ ಕಣ್ಮುಂದೆನೆ ಮತದಾರರ ಪಟ್ಟಿಯನ್ನು ಕೊಟ್ಟಿರ್ತಾರೆ, ಅದನ್ನೇ electioncommission ಹೇಳಿದ್ದು. ನಿಮಗೆ ಪಟ್ಟಿಯನ್ನು ಎಲ್ಲ ಪಕ್ಷಗಳಂತೆ ನಿಮಗೂ ಕೊಡಲಾಗಿದೆ, ಎಲ್ಲರಿಗೂ ಕೊಟ್ಟಿದ್ದೀವಿ. ಮತ್ತು ಆಬ್ಜೆಕ್ಷನ್ ಹಾಕೋದಿಕ್ಕೆ ಟೈಮ್ ಇರುತ್ತೆ. ಆ ಮತದಾರರ ಪಟ್ಟಿಯಲ್ಲಿ ಲೋಪಗಳಿದ್ರೆ ಅದನ್ನ ಆಬ್ಜೆಕ್ಷನ್ ಎತ್ತೋದಿಕ್ಕೆ, ಕಂಪ್ಲೇಂಟ್ ಕೊಡೋದಿಕ್ಕೆ ಅವಕಾಶ ಇರುತ್ತೆ. ಅದನ್ನು ಮಾಡಿಲ್ವಲ್ಲ ನಾವು, ಹಾಗಾದ್ರೆ ನಾವು ಏನು ನಮ್ಮ ಮೂರ್ಖತನಕ್ಕೆ ಏನು ಹೇಳಬೇಕು, ನಮ್ಮದೇ ತಪ್ಪಲ್ವಾ ಅನ್ನೋ ರೀತಿಯಲ್ಲಿ ರಾಜಣ್ಣವರೇ ಪ್ರಶ್ನೆ ಮಾಡಿದ್ದಾರೆ.
ತುಮಕೂರು ಲೋಕಸಭೆ ಚುನಾವಣೆ ಕೂಡ ಅಕ್ರಮ ನಡೆದಿದೆ.
ಆ ಥರದ ಗಮನಕ್ಕೆ ಬಂದಿದೆ ಸರ್ ನಿಮಗೆ?
ನೋಡ್ರಿ, ಸುಮ್ಮನೆ ಇದೆಲ್ಲ ಮಾತಾಡಕ್ ಹೋದ್ರೆ ಬೇರೆ ಬೇರೆ. ಈ ವೋಟರ್ ಲಿಸ್ಟ್ ಎಲ್ಲ ಯಾವ ಕಾಲದಲ್ಲಿ ಮಾಡಿದ್ದು? ನಮ್ಮದೇ ಸರ್ಕಾರ ಇರೋವಾಗ ಮಾಡಿರೋದು. ಅವಾಗೆಲ್ಲ ಏನು ಕಣ್ಮುಚ್ಕೊಂಡು ಕೂತಿರ್ತಾರೆ ಎಲ್ಲರೂ? ಸುಮ್ಮನೆ ಮಾತಾಡಿದ್ರೆ ಮಾತಾಡ್ಬೇಕಾಗ್ತದೆ, ಏನು ಬೇಡ ಆಯ್ತಲ್ಲ. ಈಗ ಈ ಅಕ್ರಮಗಳು ನಡೆದಿರೋದು ಸತ್ಯ, ಅದರಲ್ಲೇನು ಯಾವುದೇ ಏನು ಸುಳ್ಳೇನಿಲ್ಲ. ಆದರೆ ಅಕ್ರಮಗಳನ್ನು ನಮ್ಮ ಕಣ್ಮುಂದೆನೇ ನಡೆದಿದ್ದಾವಲ್ಲ, ಅದು ನಮಗೆ ಅವಮಾನ ಆಗಬೇಕು, ನಾವು ನೋಡ್ಕೊಳ್ಳಿಲ್ಲಲ್ಲ ಅಂತೇಳಿ. ಅದರಿಂದ ಮುಂದೆ ನಾವು ಎಚ್ಚರಿಕೆಯಿಂದ ಈ ರೀತಿಯ ಅಕ್ರಮಗಳು, ಈಗ first voter list draft electoral ರೋಲ್ಸನ್ನು publish ಮಾಡಿ ಅಬ್ಜೆಕ್ಷನ್ ಕರೀತಾರೋ ಇಲ್ವೋ? ಕರೆದಾಗ ಏನು ಮಾಡ್ತಿದ್ದೋ ನಾವೆಲ್ಲ? ನಾವು ಅವರು ಅಕ್ರಮವಾಗಿ ಇವನ್ನೆಲ್ಲ ಮಾಡಬಾರ್ದನ್ನೆಲ್ಲ ಮಾಡಿ ವೋಟ್ಗಳನ್ನ ಬದಲಾವಣೆ ಮಾಡಿಕೊಂಡು ಪ್ರಧಾನಮಂತ್ರಿ ಆಗಿದ್ದಾರೆ, ಅದು 100ಕ್ಕೆ 100 ಸತ್ಯ, ಅದರಲ್ಲೇನು ಎರಡನೇ ಮಾತಿಲ್ಲ. ಆದರೆ ನಮಗೆ ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ಸನ್ನು ಪಬ್ಲಿಷ್ ಮಾಡಿದಾಗ ನಾವು ನೋಡ್ಕೋಬೇಕೋ ಬೇಡಪ್ಪ? ನಾವು ನೋಡ್ಕೋಬೇಕೋ ಬೇಡ? ಹಾಗಾಗಿ ಅಲ್ಲಿ ಮಾದೇಪುರದಲ್ಲಂತೂ ಮೋಸ ಮಾಡಿರೋದು ನಿಜ. ಒಂದೇ ಒಬ್ಬಳೇನೆ ಮೂರು ಕಡೆ ವೋಟರ್ ಲಿಸ್ಟ್ ಸೇರ್ಕೊಂಡು ಮೂರು ಬೂತಲ್ಲೂ ಓಟ್ ಹಾಕ್ತಾರೆ. ಒಂದು 20, 10, 15 ಇರೋ ರೂಮಲ್ಲಿ 60 ಜನ ವೋಟ್ ಲಿಸ್ಟ್ ಸೇರಿಸ್ತಾರೆ. ಅವ್ರಿಗೆ ಅಡ್ರೆಸ್ಗಳೇ ಇಲ್ಲ ಅವ್ರಿಗೆ, ಮತ್ತು ಅವ್ರ ಫಾದರ್ ನೇಮೇ ಇಲ್ಲ ಅವ್ರಿಗೆ. ಈ ಥರದವೆಲ್ಲ ಅಕ್ರಮವಾಗಿ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಆದರೆ ನಾವು ಅವರು ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ಸನ್ನು ಪಬ್ಲಿಷ್ ಮಾಡಿದಾಗ ನಾವು ಅಬ್ಜೆಕ್ಷನ್ ಹಾಕಬೇಕಾಗಿದೆ, ಅದು ನಮ್ಮದು ಜವಾಬ್ದಾರಿ ಇರ್ತದೆ. ಅವಾಗೆಲ್ಲ ಸುಮ್ಮನಿದ್ದು ಈಗ ನಾವು ಹೇಳ್ತಾ ಇದ್ದೀವಿ, ಆಯಿತು, ಈ ಒಂದು ಘಟನಾವಳಿಗಳನ್ನೇನು ನಡೆದಿರೋದನ್ನು ಇವತ್ತು ಪ್ರಚಾರ ಇದೆಲ್ಲ ಮಾಡಿದ್ದೀವಿ ನಾವು rahulgandhi ಅವ್ರ ನೇತೃತ್ವದಲ್ಲಿ. ಮುಂದಕ್ಕೆ ನಾವು ಎಚ್ಚರಿಕೆಯಿಂದ ಇರಲಿಕ್ಕೆ ಒಂದು ಮಾರ್ಗಸೂಚಿ ಅಂತ ನಾನು ಬಯಸ್ತೇನೆ.
ಸರಿ, ಇವ್ರ ಗಮನಕ್ಕೆ ಹೋಗದಂಗೆ ಇಷ್ಟೆಲ್ಲ ಆಯ್ತಾ? ಹಾಗಾದ್ರೆ ಯಾಕೆ ನಮಗಿರುವಂಥ ಅವಕಾಶವನ್ನು ನಾವು ಅವತ್ತು ಬಿಟ್ಟುಕೊಂಡ್ವಿ ಅಂತ ರಾಜಣ್ಣವರೇ ಕಪಾಳ ಮೋಕ್ಷ ಮಾಡಿದ್ದಾರೆ. ಮತ್ತೆ ಈ ಕಡೆ ಗೃಹ ಸಚಿವ gparameshwar ಅವ್ರು ನೋಡಿ ಏನು ಹೇಳ್ತಿದ್ದಾರೆ, ಅವ್ರು ಇಲ್ಲಿ ಕಂಪ್ಲೇಂಟ್ ಕೊಡಲ್ಲ, ಡೆಲ್ಲಿಲಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಕೊಡ್ತಾರೆ ಅಂತಿದ್ದಾರೆ. ಸೊ rahulgandhi ಅವರು ಪ್ರೆಸೆಂಟೇಷನ್ ಮಾಡೋದು ಮಾಡಿಬಿಟ್ಟಿದ್ದಾರೆ. ಈಗ ಒಂದೊಂದೇ ಒಂದೊಂದೇ ಅದೇ ತಿರುಗುಬಾಣ ಆಗೋಕೆ ಶುರುವಾಗಿದ್ದು, ಇದು ಬೇಕಿತ್ತ ಅನ್ನೋ ಪರಿಸ್ಥಿತಿ ಬಂದಿದೆ. ಸಿದ್ದರಾಮಯ್ಯನವರು ಈಗ ತನಿಖೆ ಮಾಡಿಸೋದಕ್ಕೆ ಎಲ್ಲ ಪರಿಶೀಲನೆ ಮಾಡ್ತಿದ್ದೀವಿ, ಕಾನೂನು ಇಲಾಖೆ ಕಳಿಸ್ಕೊಟ್ಟಿದ್ದೀವಿ, ಅವಕಾಶ ಇದೆಯಾ ಅನ್ನೋ ಬಗ್ಗೆ ಅಂತ ಹೇಳಿದ್ರು. ಸಾಂವಿಧಾನಿಕ ಸಂಸ್ಥೆಯ ವಿರುದ್ಧ ಇಲ್ಲಿನ ಅಧಿಕಾರಿಗಳು ತನಿಖೆ ಮಾಡೋದಕ್ಕೆ ಸದ್ಯದ ಮಾಹಿತಿಯ ಪ್ರಕಾರ ಅವಕಾಶ ಇಲ್ಲ. ಅದು ಹೆಂಗೆ ಕಾನೂನು ಪ್ರಕ್ರಿಯೆ ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಯಾಕಂದರೆ ರಿಸಲ್ಟ್ ಬಗ್ಗೆ ಡೌಟ್ಸ್ ಇದ್ದರೆ ಹೈಕೋರ್ಟ್ಗೆ ಹೋಗಬೇಕು, ಬಿಟ್ಟರೆ ಏನೋ ಆಪ್ಷನ್ ಇಲ್ಲ ಅನ್ನೋದನ್ನು ಎಲೆಕ್ಷನ್ ಕಮಿಷನ್ನೇ ಹೇಳಿದೆ. ನೀವು ಸುಖ ಸುಮ್ಮನೆ ಬಾಯ್ ಬಡ್ಕೊಂಡ್ರೆ ಏನೂ ಆಗಲ್ಲ ಅಂತ. ಎಲೆಕ್ಷನ್ ಕಮಿಷನ್ ಅಂತೂ ಕಾನೂನು ರೀತಿಯಲ್ಲಿಯೇ ಈ ಒಂದು ಕೇಸನ್ನು ಹ್ಯಾಂಡಲ್ ಮಾಡೋದಕ್ಕೆ ಈಗ ಎಲ್ಲ ತಯಾರಿ ಮಾಡ್ಕೊಳ್ತಿದ್ದಾರೆ. rahulgandhi ಅವ್ರಿಗೆ ಅದು ಆಘಾತ ತಂದಿಡಬಹುದು. ಇಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ rahulgandhi ಅವರ ಆದೇಶ ಕೊಟ್ಟಿರೋದ್ರಿಂದಾಗಿ ನಾವು ತನಿಖೆ ಮಾಡಿಸ್ತೀವಿ ಅಂತ ಹೊರಟಿದ್ದಾರೆ. ಬಟ್ ಅದಕ್ಕೆ ಅವಕಾಶವೇ ಇದೆಯೋ ಇಲ್ವೋ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.